ಹಾಯ್ ನಮಸ್ತೆ ಮಾತೆರೆಗ್ಲ ಮಾತೆರೆ ಎಂಚೊಲ್ಲರು ಸೌಖ್ಯಡುಲ್ಲರು ಇನ್ನೊಂದು ಅಂಚನೆ ಎಲ್ಲ ಸೌಖ್ಯಡುಲ್ಲ. ಸೊ ಇನಿ ನಮ್ಮ ಕುಕ್ಕ ಆಪುನ ಟೈಮ್ಡ್ ಕುಕ್ಕುನು ಪರ್ಂದ್ ಕುಕ್ಕುನು ಉಪ್ಪು ನೀರುಡು ಪಾರ್ದಿತ್ತ. ಸೊ ಅವೆತ್ತ ಇನಿ ಚಟ್ನಿ ಮನ್ಪುಗ ಅಂದ್ ಬಲೆ ಎಂಚ ಮನ್ಪುಗ ಮನ್ಪುನೆ ತೂಕ. ಸೊ ಫಸ್ಟ್ ಕುಕ್ಕುನು ನೀರು ದೆತ್ತದು ಕ್ಲೀನ್ ಮನ್ಪೊಡು. ಅವೆಟ್ ಜಾಸ್ತಿ ಉಪ್ಪು ಇಪ್ಪುಂಡು ಅವು ನಮ ತೂವೊನೊಡು. ಸೊ ಕ್ಲೀನ್ ಮಂತುದು ಅವೇನು ಎಲ್ಲೆಲ್ಯ ಪೀಸ್ ಮಂತುದು ಮಿಕ್ಸಿಗ್ ಅತ್ತಂಡ ನಮ್ಮ ಗ್ರೈಂಡರ್ಗ್ ಒಯ್ಟ್ ಪಾಡುವ ಐಕ್ ಕಡೆಯರೆಗ್ ಕಡೆ ಎರೆ ಎಂಚ ಪೀಸ್ ಬೋಡು ಅಂಚ ಮನ್ಪೊಡು. ಇಂದು ಉಂದೆತ್ತ ಚಟ್ನಿದ ಕಾಂಬಿನೇಷನ್ ಉಂಡತೆ ಗಂಜಿಗಂತೂ ಮಸ್ತ್ ಆದಿಪ್ಪುಂಡು. ಸೊ ಬಲೆ ನೆನ್ ನಮ್ಮ ಪೀಸ್ ಮಂತ್ ದಾಂಡ್ ನನ್ನ ನೆಕ್ಸ್ಟ್ ಉಂದೆಕ್ ಯಾನ್ ಮಿಕ್ಸಿಡ್ ಕಡೆ ಒಂದಿಪ್ಪುನೆ. ಸೊ ಮಿಕ್ಸಿಗ್ ಪಾಡ್ದು ಅಂಚನೆ ಇಂದೆಕ್ ದಾದ ಪೂರ ಮುಂಚಿ, ಕೊತ್ತಂಬರಿ, ಪುಳಿ, ಬೆಳ್ಳುಳ್ಳಿ, ಬೊಕ ತಾರಾಯಿ ಬೊಕ ಉಪ್ಪು ಪಾಡೀಜಿ ದಾಯೆ ಪಂಡ ಉಂದೆಟ್ಟೆ ಉಪ್ಪು ಉಂಡು. ಕೆಲವೊಂಜಿ ಸರ್ತಿ ಜಾಸ್ತಿ ಉಪ್ಪಿತ್ತುಂಡ ಅವೆನ್ ನಮ ಜಾಸ್ತಿ ಸಲ ದೆಕ್ಕೊಡಾಪುಂಡು. ಅಂಚಾದ್ ಯಾನ್ ಉಪ್ಪು ಪಾಡೀಜಿ. ಬೊಕ ಅವೆನ್ ಪೂರ ಪಾಡ್ದು ಕಡೆಯೊಡು. ಅಂಚನೆ ಉಂದೆಕ್ ದಾದ ಮರತ್ತುಂಡು ಎಂಕ್ ಪನಿಯರೆ ದಾಸಿಮಿಲ ಜೀರಿಗೆಲ್ಲ ಪಾಡೊಡು, ಅವುಲ ಚೂರು ಪಾಡೊಡು ಟೇಸ್ಟಿಗ್. ಸೊ ಅವೆನ್ ಪೂರ ಪಾಡ್ದು ಕಡೆಪುನೆ ಬಲಿ ಕಡೆದು ಕೊನಕ <laughs> ಕಡೆಯರೆ ಪೋಪುನೆ ದುಂಬು ಸರಿ ತೂಲೆ ದಾದ ಪೂರ ಬೋಡುಂದು ಪಂಡ ಉಂದು ನಮಕ್ಕುಂಡತೆ ಈ ತರಕಾರಿ ತಿನ್ಪುನ ಟೈಮ್ಡ್ ಪೂರ ದಾಲ ಕಜಿಪಿಜ್ಜಿ ಟೇಸ್ಟ್ ಆಪುಜಿ ಬಾಯಿಗ್ ಪತ್ತುಜಿಂದಂಡ. ಸೊ ಉಂದೆತ್ತ ಚಟ್ನಿ ಗಂಜಿದೊಟ್ಟಿಗೆ ಉನಿಯರೆ ಎಡ್ಡೆ ಪಂಡ ದಾದ ಪನೊಲಿ ಪಂಡ ರಡ್ಡ್ ಗಂಜಿ ಬಂಜಿಗ್ ಸೇರುಂಡು ಪನೊಲಿ ಅಂಚ ಟೇಸ್ಟ್ ಆದಿಪ್ಪುಂಡು. ಸೊ ಕಡೆದಾಂಡ್ ನನ ನೆಸ್ ನೆಕ್ಸ್ಟ್ ಉಂದೆಕ್ ಒಂಜಿ ಒಗ್ಗರಣೆ ಪಾಡೊಡು. ಬಲೆ ಒಗ್ಗರಣೆಲ ಪಾಡ್ಗ ಐರ್ದ್ ಬೊಕ್ಕ ರಡ್ಡ್ ಉಣ್ಕ. ಒಗ್ಗರಣೆಗೆ ಜಸ್ಟ್ ದಾದೆ ನಾರ್ಮಲ್ ಆದ್ ಪಾಡ್ನಂಚಿತ್ತಿನ ಎಣ್ಣೆ ದೀದ್ ಅವೆ ಅಂಚನೆ ಬೆಳ್ಳುಳ್ಳಿ ಪಾಡ್ದು ಬೊಕ್ಕ ನಮ ಮುಂಚಿ ಪಾಡೀಜಿ ದಾಯೆ ಪಂಡ ಖಾರ ಉಂಡು ಅಂಚಾದ್ ಮುಂಚಿ ಪಾಡೀಜಿ. ಜಸ್ಟ್ ಒಗ್ಗರಣೆ ಸೊಪ್ಪು ಬೇವು ಸೊಪ್ಪು ಪಾಡ್ದು ಅವೆಕ್ ಚಟ್ನಿಗ್ ಮಿಕ್ಸ್ ಮನ್ಪುನೆ.
ಅಂಚನೆ ಯಾನ್ ಇನಿ ಉಂದೆನ್ ಉನ್ಪುದೊಟ್ಟಿಗೆ ತಿನ್ನೊಂದುಲ್ಲೆ. ದಾಯೆ ಪಂಡ ಎಂಕ್ ಟೊಮೆಟೊ ಸಾರು ಉಂಡು, ಅಂಚಾದ್ ಯಾನ್ ಗಂಜಿ ಅತ್ತ್ ನುಪ್ಪುದೊಟ್ಟಿಗೆ ಉನೊಂದುಲ್ಲೆ. ಸೊ ನಿಕ್ಲೆ ವಿಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುಲೆ. Thank you, bye. Next video ತಿಕ್ಕುಗ.